ಇದರಲ್ಲಿ ನಾವು ಕ್ಯಾನ್ಸರ್ ತಡೆಗಟ್ಟೋದು ಕ್ಯಾನ್ಸರ್ನ ಟ್ರೀಟ್ ಮಾಡೋದಕ್ಕಿಂತ ಈಸಿಯರ್. ಇದರಲ್ಲಿ ಎರಡು ಥರ ಮಾಡ್ಬೋದು. ಒಂದು ಪ್ರೈಮರಿ ಪ್ರಿವೆನ್ಷನ್ ಅಂತೀವಿ, ಅಂದರೆ ಕ್ಯಾನ್ಸರೇ ಬರದೇ ಇರೋ ತಡೆಗಟ್ಟೋದು. ಅದನ್ನು ನಮ್ಮ ಜೀವನ ಶೈಲಿನ ಬದಲಾಯಿಸ್ಕೋಬೇಕು. ಸ್ಮೋಕ್ ಮಾಡದೇ ಇರೋದು, ಎಕ್ಸಸೈಸ್ ಮಾಡೋದು, ನಾನ್ ವೆಜ್ ಸ್ವಲ್ಪ ಕಡಿಮೆ ಮಾಡೋದು, ಆಲ್ಕೋಹಾಲ್ ಕಡಿಮೆ ಮಾಡೋದು, ಇವೆಲ್ಲ ಒಂದು ಲೈಫ್ ಸ್ಟೈಲ್. ಎರಡನೇದು ಅರ್ಲಿ ಡಿಟೆಕ್ಷನ್. ಇವೆಲ್ಲ ಮಾಡಿದ್ರೂ ಕೆಲವರು ಕ್ಯಾನ್ಸರ್ ಬರ್ಬೋದು. ಅದಕ್ಕೆ ಏನು ಮಾಡಬೇಕು, ನಮ್ಗೆ ತೊಂದರೆ ಆಗೋಕ್ಕೆ ಮುಂಚೆನೇ ವೈದ್ಯರ ಹತ್ರ ಹೋಗ್ಬಿಟ್ಟು ತಪಾಸಣೆ ಮಾಡ್ತಾ ಇರ್ಬೇಕು. ವರ್ಷ ವರ್ಷಕ್ಕೊಂದ್ಸಲ, 2 ವರ್ಷಕ್ಕೊಂದ್ಸಲ, ಕೆಲವು ಸಲ ಸ್ಕ್ಯಾನು ಅದು ಇದು ಮಾಡಬೇಕಾಗುತ್ತೆ. ಅದರಲ್ಲಿ ನಮಗೆ ಕ್ಯಾನ್ಸರ್ ಇದೆ ಅನ್ನೋದು ಭಾಳ ಬೇಗ ಗೊತ್ತಾಗ್ಬಿಡುತ್ತೆ. ಆವಾಗ ಕ್ಲೀನಾಗಿ ಕ್ಯೂರ್ ಮಾಡ್ಬೋದು. ನೀವು ತೊಂದರೆ ಬಂದು ಡಾಕ್ಟರ್ ಹತ್ರ ಹೋದಾಗ ಕ್ಯಾನ್ಸರ್ ಆಗಲೇ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಕ್ಯೂರ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಇಲ್ಲಾಂದರೆ ತುಂಬ ಟ್ರೀಟ್ಮೆಂಟ್ ಕೊಟ್ಟು ಕ್ಯೂರ್ ಮಾಡಬೇಕಾಗುತ್ತೆ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸೊ ಅದರಿಂದಾಗಿ ಕ್ಯಾನ್ಸರ್ ತಡೆಗಟ್ಟೋದು ಕ್ಯಾನ್ಸರ್ನ ಟ್ರೀಟ್ ಮಾಡೋದಕ್ಕಿಂತ ಮಚ್ ಬೆಟರ್.
ನಮ್ಮ ಡಾಕ್ಟರ್ ರಾಧೇಶ್ಯಾಮ್ ಹೇಳ್ದಂಗೆ, ಸೊ ಇವಾಗ prevention is cure. Actually prevention main. Actually ಈ ಕಾಯಿಲೆ ಬರೋದ್ಕಿಂತ ಮುಂಚೆನೇ ಕ್ಯಾನ್ಸರ್ನ ತಡೆಗಟ್ಟೋದು. ಇವಾಗ ನಮ್ಮಲ್ಲಿ ಇವಾಗ ಫುಡ್ ಹ್ಯಾಬಿಟ್ಸಿಂದ ಇರೋದ್ರಿಂದ, food habits, non veg, drinks ಇದೆಲ್ಲ ಇರೋದ್ರಿಂದ ಬೇಗ ಬೇಗ ಕಾಯಿಲೆಗಳು ಹರಡ್ತಾ ಇದೆ. ಈವನ್ ಚಿಕ್ಕ ಮಕ್ಕಳಿಗಿಂತ ಜಂಕ್ ಫುಡ್ಸ್ ತಿನ್ನೋದ್ರಿಂದ, ಇದರಿಂದ ಮೇಜರ್ ಕಾಯಿಲೆಗಳು, ಮೀನ್ಸ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ. ಬರೋದಕ್ಕಿಂತ ಮುಂಚೆ ಇದನ್ನು ಪ್ರಿವೆಂಟಿವ್ ಕೇರ್ ಅಂತ ಹೇಳ್ತೀವಿ. ಪ್ರಿವೆಂಟಿವ್ ಕೇರ್ ಅಂದ್ರೆ ಅದನ್ನು ತಡೆಗಟ್ಟೋದು ಯಾವ ಥರ ಅಂತ ನಾವು ಇದನ್ನ ಇವತ್ತಿನ ಕ್ಯಾಂಪಲ್ಲಿ ನಮ್ಮ ಸಂಪ್ರದ ಹಾಸ್ಪಿಟಲಿಂದ ನಮ್ಮ ಕ್ಯಾಂಪ್ ತಂಡ ಬಂದಿದೆ, ಮೆಡಿಕಲ್ ಡಾಕ್ಟರ್ಸ್ ಅವರು. They are analysing, so what is the best prevention. So it's a symptomatic, actually symptomatics ಅಂದರೆ ಎನಿ ರಿಲೇಟೆಡ್.
ನಾವು 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ನಮ್ಮ ಬ್ಯಾಂಕಿನ ಸದಸ್ಯರುಗಳಿಗೆ ಮತ್ತು ನಮ್ಮ ಬ್ಯಾಂಕಿನ ಗ್ರಾಹಕರಿಗೆ, ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಒಂದು ಉಚಿತ ತಪಾಸಣಾ ಶಿಬಿರವನ್ನು ಏರ್ಪಾಟು ಮಾಡಿರ್ತಕ್ಕಂಥದ್ದು. ಇವತ್ತು ಬೆಂಗಳೂರಿನ ಹೊರವಲಯವನ್ನು ಒಳಗೊಂಡಂತೆ ಸುಮಾರು 14 ಶಾಖೆಗಳನ್ನು ಹೊಂದಿರತಕ್ಕಂಥ ನಮ್ಮ ಬ್ಯಾಂಕು ಸುಮಾರು 28,000 ಸದಸ್ಯರನ್ನು ಹೊಂದಿರತಕ್ಕಂಥ ಬ್ಯಾಂಕು, ಸುಮಾರು 80,000ಕ್ಕೂ ಜಾಸ್ತಿ ಗ್ರಾಹಕರನ್ನು ಹೊಂದಿರತಕ್ಕಂಥ ಬ್ಯಾಂಕು. ಹಾಗಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಜನಸಾಮಾನ್ಯರಿಗೂ ಸಹ ಇದು ಸಾರ್ವಜನಿಕರಿಗೂ ಸಹ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಕ್ಯಾಂಪನ್ನು ಸಾರ್ವಜನಿಕವಾಗಿ ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು. ಮತ್ತು ಈ ತಪಾಸಣಾ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರವಿ ಸುಬ್ರಹ್ಮಣ್ಯ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಅವರ ಜೊತೆಯಲ್ಲೂ ಸಹ ಈ ಭಾಗದ BBMPಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಸಂಗಾತಿ ವೆಂಕಟೇಶ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಮತ್ತು ಈ ತಪಾಸಣಾ ಶಿಬಿರದಲ್ಲಿ ನಮ್ಮ ಡಾಕ್ಟರ್ ರಾಧೇಶ್ಯಾಮ್ ಅಂತ ಹೇಳಿ ಅವರು ಕ್ಯಾನ್ಸರನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳು ಏನು ಅನ್ನುವಂಥದ್ರ ಹಿನ್ನೆಲೆಯಲ್ಲೂ ಸಹ ಅವರು ಒಂದು ಸಾರ್ವಜನಿಕವಾಗಿ ತಿಳುವಳಿಕೆಯನ್ನು ಮೂಡಿಸುವಂಥ ಕೆಲಸವನ್ನು ಸಹ ಮಾಡಿದ್ರು. ನಮ್ಮ ಈ ಕ್ಯಾಂಪು ಸಂಪ್ರದಾಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಮತ್ತು ನಮ್ಮ ರೋಟರಿ ಕ್ಲಬ್ ಬನಶಂಕರಿ ಅವರ ಸಹಯೋಗದಲ್ಲಿ ನಮ್ಮ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ಆಯೋಜನೆ ಮಾಡಿರ್ತಕ್ಕಂಥದ್ದು.
ಸರ್, ಈಗಾಗಲೇ ಯಶಸ್ವಿ ಆಗಿದೆ ಅಂತ ಕಂಡು ಬರ್ತಿದೆ. ಎಷ್ಟು ಜನ ನಿರೀಕ್ಷೆ ಇದೆ ಸರ್?
ಅಲ್ಲ, ನಾವು ಕಳೆದ ಬಾರಿ ಸುಮಾರು 800 ಜನ ಸದಸ್ಯರು ಈ ತಪಾಸಣಾ ಶಿಬಿರದ ಪ್ರಯೋಜನವನ್ನು ಪಡೆದಿದ್ದು. ಈಗ ಇನ್ನೂ ಬರ್ತಿದ್ದಾರೆ. ಇನ್ನು 3 ಗಂಟೆವರೆಗೂ ಈ ಆರೋಗ್ಯ ಶಿಬಿರ ಇರ್ತಕ್ಕಂಥದ್ದು. ಅಂತಿಮವಾಗಿ ಎಷ್ಟು ಜನ ಬಂದಿದ್ದಾರೆ ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಈ ಆರೋಗ್ಯ ಶಿಬಿರದಲ್ಲಿ ವಿಶೇಷವಾಗಿ ಕ್ಯಾನ್ಸರ್ಗೆ ಸಂಬಂಧಪಟ್ಟ ತಪಾಸಣೆ ಮತ್ತು ENTಗೆ ಸಂಬಂಧಪಟ್ಟ ತಪಾಸಣೆ, ಮತ್ತು ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಜೊತೆಗೇನೆ ಅವಶ್ಯಕತೆ ಇರ್ತಕ್ಕಂಥವರಿಗೆ ನಾವು ಉಚಿತವಾದಂಥ ಕನ್ನಡಕಗಳನ್ನು ಸಹ ನಮ್ಮ ಬ್ಯಾಂಕಿನ ವತಿಯಿಂದ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಜೊತೆಗೆ ಜನರಲ್ ಚೆಕಪ್ಸ್ ಏನಿದೆ, ಅದು BP ಇರ್ಬೋದು, ಶುಗರ್ ಇರ್ಬೋದು, ಮತ್ತು ಬೇರೆ ಬೇರೆ ಸ್ಮೋಕ್ ಟೆಸ್ಟಿಂಗ್ ಇರ್ಬೋದು, ಈ ಥರದ್ದು ಒಂದಷ್ಟು ಇದನ್ನು ನಮ್ಮ ಸಂಪ್ರದಾಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನವರು ಆಯೋಜನೆ ಮಾಡಿದ್ದಾರೆ. ಇದು ನಾವು ಕಳೆದ 6 ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಈ ವರ್ಷವೂ ಸಹ ನಾವು ಈ ಸಾಲಿನಲ್ಲೂ ಸಹ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ. ಯಾಕೆಂದರೆ ಯಾರ್ಯಾರು ಯಾವ್ಯಾವ ರೀತಿ ಇರ್ತದೆ ಅನ್ನುವಂಥದ್ದು ಜನರಲ್ ಮೆಡಿಸನ್ಗೆ ಏನು ನಾವೇನು ಏನು ಇದು ಮಾಡಿರಲಿಲ್ಲ. ಬಟ್ ಉಚಿತವಾದಂಥ ಕನ್ನಡಕಗಳನ್ನು ಕೊಡ್ತೇವೆ. ಮತ್ತು ಗಂಭೀರ ಕಾಯಿಲೆಗಳು ಅನ್ನುವಂಥದ್ದು ಏನಿದಾವೆ, ತೀರಾ ಅವಶ್ಯಕತೆ ಇರತಕ್ಕಂಥದ್ದು ENTಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಕಣ್ಣಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಮತ್ತು ನಮ್ಮ ಕ್ಯಾನ್ಸರ್ಗೆ ಸಂಬಂಧಪಟ್ಟಿದ್ದಿರ್ಬೋದು, ಇವುಗಳ ಒಂದಷ್ಟು ತಪಾಸಣೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ನಾವು ಈ ಶಿಬಿರವನ್ನು ಆಯೋಜನೆ ಮಾಡ್ತೇವೆ.
ಭಾಳ ಹೆಮ್ಮೆ ಅನಿಸುತ್ತೆ. ನಮ್ಮ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ಜನೋಪಕಾರಿಯಾಗಿ ಎಲ್ಲ ಸೇವೆ ಸಲ್ಲಿಸ್ತಾ ಬಂದಿದೆ. ಜೊತೆಗೆ ಗ್ರಾಹಕರ ಹಾಗೂ ಸಿಬ್ಬಂದಿ ವರ್ಗದವರ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿ ಅವರ ಹಿತಾಸಕ್ತಿಯನ್ನು ಕಾಪಾಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಬ್ಯಾಂಕು ಎಲ್ಲ ರೀತಿ ಅವ್ರಿಗೆ ಮೆಡಿಕಲ್ ಏಡು, ಆಮೇಲೆ ಅವ್ರಿಗೆ ಬೇಕಾದಂಥ ಫೆಸಿಲಿಟೀಸ್ ಎಲ್ಲ ಕೊಟ್ಟು ಬ್ಯಾಂಕ್ ಸಿಬ್ಬಂದಿನ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದೆ. ಇದಕ್ಕೆ ನಾನು ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿಗೆ ಅಭಿನಂದನೆ.
ಸರ್, ತಮ್ಮ ಹೆಸರು ಸರ್?
ಚಿದಾನಂದ, ನಿರ್ದೇಶಕ.